ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ my little world kannadaಕ್ಕೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಹಳೆಬೀಡಿನ ಕೇದಾರೇಶ್ವರ ದೇವಸ್ಥಾನದ ಬಗ್ಗೆ ನೋಡೋಣ. ಹಾಗೆ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋವನ್ನು ಪ್ರಾರಂಭಿಸೋಣ. ಕೇದಾರೇಶ್ವರ ದೇವಾಲಯ ಹೊಯ್ಸಳರ ಕಾಲದಲ್ಲಿ ನಿರ್ಮಾಣವಾಗಿದ್ದು, ಇದು ಭಾರತದ ಕರ್ನಾಟಕ ರಾಜ್ಯದ ಹಾಸನ ಜಿಲ್ಲೆಯ ಐತಿಹಾಸಿಕವಾಗಿ ಮಹತ್ವದ ಪಟ್ಟಣವಾದ ಹಳೆಬೀಡಿನಲ್ಲಿದೆ. ಇದು ಪ್ರಸಿದ್ಧ ಹೊಯ್ಸಳೇಶ್ವರ ದೇವಸ್ಥಾನದಿಂದ ಸ್ವಲ್ಪ ದೂರದಲ್ಲಿದೆ. ಈ ದೇವಾಲಯವನ್ನು ಹೊಯ್ಸಳ ರಾಜ ವೀರಬಲ್ಲಾಳ ಮತ್ತು ಅವನ ರಾಣಿ ಕೇತಲಾದೇವಿ ನಿರ್ಮಿಸಿದರು. ಅಲ್ಲಿನ ಮುಖ್ಯ ದೇವರು ಈಶ್ವರ. ಈ ದೇವಾಲಯವನ್ನು ಭಾರತೀಯ ಪುರಾತತ್ವ ಸರ್ವೇಕ್ಷಣೆಯ ರಾಷ್ಟ್ರೀಯ ಪ್ರಾಮುಖ್ಯತೆಯ ಸ್ಮಾರಕವಾಗಿ ರಕ್ಷಿಸಲಾಗಿದೆ. ಕಲಾ ಇತಿಹಾಸಕಾರ ಆಡಮ್ ಹಾರ್ಡಿ ಪ್ರಕಾರ ದೇವಾಲಯವನ್ನು ಕ್ರಿಸ್ತಶಕ ಹನ್ನೆರಡು ನೂರ ಹದಿನೇಳಕ್ಕಿಂತ ಮೊದಲು ನಿರ್ಮಿಸಲಾಗಿದೆ ಮತ್ತು ಇದನ್ನು ಬಳಪದ ಕಲ್ಲಿನಿಂದ ನಿರ್ಮಿಸಲಾಗಿದೆ. ಹನ್ನೆರಡನೇ ಮತ್ತು ಹದಿಮೂರನೇ ಶತಮಾನದ ಹೊಯ್ಸಳ ವಾಸ್ತುಶಿಲ್ಪಗಳೊಂದಿಗೆ ಪ್ರಮಾಣಿತವಾಗುವ ಬಳಪದ ಕಲ್ಲಿನ ಬಳಕೆಯನ್ನು ಪಶ್ಚಿಮ ಚಾಲುಕ್ಯರು ಮೊದಲು ಜನಪ್ರಿಯಗೊಳಿಸಿದರು. ದೇವಾಲಯವು ಜಗತಿ ಎಂಬ ವೇದಿಕೆಯ ಮೇಲೆ ನಿಂತಿದೆ. ಇದು ಸಾಮಾನ್ಯವಾಗಿ ಐದರಿಂದ ಆರು ಅಡಿ ಎತ್ತರವಿದೆ. ಹಾಗೆ ಇದನ್ನು ಮೆಟ್ಟಿಲುಗಳ ಮೂಲಕ ತಲುಪಬಹುದು. ಇತಿಹಾಸಕಾರ ಕಾಮತ್ ಅವರ ಪ್ರಕಾರ ಇದು ಹೊಯ್ಸಳರ ಹೊಸತನ. ಹೊಯ್ಸಳರ ದೇವಾಲಯಗಳು ಸಾಮಾನ್ಯವಾಗಿ ಗರ್ಭಗೃಹದ ಸುತ್ತ ಪ್ರದಕ್ಷಿಣೆಗೆ ಮಾರ್ಗವನ್ನು ಒದಗಿಸುವುದಿಲ್ಲ. ಆದಾಗ್ಯೂ ವೇದಿಕೆಯು ನೋಡುಗರಿಗೆ ಗೋಡೆಯ ಉಬ್ಬು ಮತ್ತು ಶಿಲ್ಪಗಳ ಉತ್ತಮ ನೋಟವನ್ನು ನೀಡುವುದರ ಜೊತೆಗೆ ಈ ಅನುಕೂಲವನ್ನು ಒದಗಿಸುತ್ತದೆ. ಮುಖ್ಯ ದೇಗುಲದ ಹೊರಭಾಗವು ನಕ್ಷತ್ರಾಕಾರದ ಎರಡು ಸಣ್ಣ ದೇವಾಲಯಗಳೊಂದಿಗೆ ರಂಧ್ರದ ಕಿಟಕಿಯನ್ನು ಹೊಂದಿದೆ. ಈ ವಾಸ್ತುಶಿಲ್ಪಿಗಳು ಪುನರಾವರ್ತಿತ ಅಲಂಕಾರಿಕ ಶಿಲ್ಪಗಳು ಮತ್ತು ಉಬ್ಬು ಶಿಲ್ಪಗಳನ್ನು ವಾಸ್ತುಶೈಲಿಯ ಅಭಿವ್ಯಕ್ತಿ ಎಂದು ಕರೆಯುತ್ತಾರೆ. ದೇವಾಲಯವು ಮೂರು ದೇವಾಲಯಗಳನ್ನು ಹೊಂದಿರುವುದರಿಂದ ಇದು ಮೂರು ದೇವಾಲಯಗಳ ರಚನೆಯಾದ ತ್ರಿಕೂಟ ಎಂದು ಅರ್ಹತೆ ಪಡೆದಿದೆ. ಸಾಮಾನ್ಯವಾಗಿ ತ್ರಿಕೂಟಗಳಲ್ಲಿ ಕೇಂದ್ರ ದೇಗುಲವು ಮಾತ್ರ ಗೋಪುರವನ್ನು ಹೊಂದಿದೆ. ಆದರೆ ಪಾರ್ಶ್ವದ ದೇವಾಲಯಗಳು ವಾಸ್ತವಿಕವಾಗಿ ದಪ್ಪವಾದ ಹೊರಗಿನ ಗೋಡೆಗಳ ಹಿಂದೆ ಮರೆಮಾಡಲ್ಪಟ್ಟಿರುತ್ತವೆ ಮತ್ತು ಸಭಾಂಗಣದ ಒಂದು ಭಾಗವು ಕಂಡುಬರುತ್ತದೆ. ಶೈವ ದೇವಾಲಯವಾಗಿದ್ದರೂ ಇದು ಶೈವ ಮತ್ತು ವೈಷ್ಣವ ದಂತಕಥೆಗಳೆರಡರಿಂದಲೂ ಚಿತ್ರಣಗಳನ್ನು ಹೊಂದಿರುವ ಫ್ರೈಸ್ಗಳು ಮತ್ತು ಫ್ಯಾನರ್ ಫ್ಯಾನಲ್ ರಿಲೀಫ್ಗಳು ಹೆಸರುವಾಸಿಯಾಗಿದೆ. ಒಂದು ಮುಖಮಂಟಪವು ಕೇಂದ್ರ ಸಭಾಂಗಣವನ್ನು ವೇದಿಕೆಗೆ ಸಂಪರ್ಕಿಸುತ್ತದೆ. ಸಾಮಾನ್ಯ ಸಭಾಂಗಣದ ಸುತ್ತಲೂ ಇರುವ ದೇವಾಲಯದ ಗೋಡೆಯ ತಳಭಾಗ ಮತ್ತು ಎರಡು ಪಾರ್ಶ್ವ ದೇವಾಲಯಗಳು ಅಚ್ಚೊತ್ತುವಿಕೆಗಳನ್ನು ಒಳಗೊಂಡಿರುತ್ತದೆ. ಪ್ರತಿಯೊಂದು ಹಿಂದೂ ಧರ್ಮದ ಪ್ರಾಣಿಗಳು ಮತ್ತು ಪ್ರಸಂಗಗಳನ್ನು ಚಿತ್ರಿಸುವ ಪರಿಹಾರದಲ್ಲಿ ಫ್ರೈಸ್ಗಳೊಂದಿಗೆ ಚಿಕಿತ್ಸೆ ನೀಡಲಾಗುತ್ತದೆ. ಇತಿಹಾಸಕಾರ ಕಾಮತ್ ಇದನ್ನು ಅಡ್ಡ ಚಿಕಿತ್ಸೆ ಎಂದು ಕರೆಯುತ್ತಾರೆ.
ಮೂರು ಗರ್ಭಗುಡಿಗಳಲ್ಲಿ ಆರಾಧನೆಯ ದೇವತೆಯ ಚಿತ್ರವು ಕಾಣೆಯಾಗಿದೆ ಮತ್ತು ಎಲ್ಲ ಮೂರು ದೇವಾಲಯಗಳ ಮೇಲಿನ ಮೇಲ್ವಿಚಾರವು ಕಳೆದು ಹೋಗಿವೆ. ನರ್ತಿಸುವ ಭೈರವ, ಗೋವರ್ಧನ, ವರದರಾಜನಾಗಿ ವಿಷ್ಣು ಮತ್ತು ಬೇಟೆಗಾರ್ತಿ ಮುಂತಾದ ದೇವತೆಗಳು ಕಂಡುಬರುತ್ತವೆ. ಇಷ್ಟು ಕೇದಾರೇಶ್ವರ ದೇವಸ್ಥಾನದ ಬಗ್ಗೆ ನಿಮಗೆ ತಿಳಿಸಿಕೊಟ್ಟಿದ್ದೇನೆ. ಹಾಗೆ ಲೈಕ್ ಆ್ಯಂಡ್ ಶೇರ್ ಮಾಡೋದನ್ನು ಮರೆಯಬೇಡಿ. ಧನ್ಯವಾದಗಳು ಸ್ನೇಹಿತರೆ.